ಎಲ್ಲರಿಗೂ good morning, have a nice day. ಆಯಿತಾ ಎಲ್ಲರದು ಕಾಫಿ ತಿಂಡಿ? ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಶೌರ್ಯ, ಲೇ ಹೆಂಡ್ತಿ, ಈ ಮಾತುಗಳೆಲ್ಲ ಬೇಡ, ಸುಮ್ಮನೆ ಮನೆಗೆ ಬಾ, ನಾನು ಗಂಡ ನೀನು ಹೆಂಡ್ತಿ ಅಷ್ಟೇ ಎಂದು ತನ್ನ ಕೈ ಹಿಡಿದ ಕೂಡಲೇ ಬಿರುಸಾಗಿ ತನ್ನ ಕೈ ಒದರಿ, ಹೋಗೋ ಮೆಂಟಲ್ ನನ್ನ ಮಗನೇ, ನೀನು ಬಾ ಅಂದಾಗ ಬರೋಕೆ, ಹೋಗು ಅಂದಾಗ ಹೋಗೋಕೆ ನಾನೇನು ಆಟದ ವಸ್ತುವಲ್ಲ, ಜೀವವಿರುವ ಹೆಣ್ಣು, ನಿನ್ನಿಷ್ಟ ಬಂದಂತೆ ಆಡೋಕೆ ನೋಡ್ತೀಯಾ? ನಾನು ಕೂಡ ಎಷ್ಟು ಅಂತ ಎಲ್ಲಾನು ಸಹಿಸೋದು? ಇದೇ ಫೈನಲ್, ನಮ್ಮಿಬ್ಬರ ನಡುವೆ ಎಲ್ಲವೂ ಮುಗಿದು ಹೋಯಿತು. ಹೋಗಿ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕೋಣ ಬಾ. ನನಗಂತೂ ನಿನ್ನ ಸಹವಾಸವೇ ಸಾಕಾಗಿ ಹೋಗಿದೆ. ಇದೊಂದು ಫಿಲ್ಮ್ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ. ಇದೊಂದು ಮುಗಿದ್ರೆ ನಿನಗೆ ದೊಡ್ಡ ಕೈ ಮುಗಿದು ಬಿಡ್ತೀನಿ. ನೀನೇ ನನ್ನನ್ನು ಮನೆಯಿಂದ ಹೊರಗೆ ಕಳುಹಿಸಿದ್ದೀಯಾ ಅನ್ನೋದನ್ನು ಮರಿಬೇಡ. ನಾನಂತೂ ಇನ್ಯಾವತ್ತೂ ಆ ಮನೆಗೆ ಬರುವುದಿಲ್ಲ. ನೀನು ಕೂಡ ನನ್ನ ಮನೆಗೆ ಬರಬೇಡ. ಬಂದು ಅಲ್ಲೇನಾದರೂ ಆದರ್ಶ ಅಳಿಯನ ಹಾಗೆ ನಾಟಕವಾಡಿದರೆ ನೀನು ನನಗೆ ಹೊಡೆದು ಬೈದ ಬಗ್ಗೆ ನನ್ನ ಮನೆಯವರ ಹತ್ರ ಹೇಳ್ತೀನಿ ಅಷ್ಟೇ ಎಂದು ಒರಟಾಗಿ ನುಡಿದ ಹೆಣ್ಣು ತನ್ನ ಸ್ಕೂಟಿ ಚಾಲು ಮಾಡಿ ಹೊರಟೇ ಹೋಗುತ್ತಾಳೆ. ಮುಂದೆ ಅವಳು ಹೀಗೆ ಮಾಡ್ತಾಳೆ ಎನ್ನುವುದು ಅವನಿಗೆ ತಿಳಿಯದ ವಿಚಾರವೇನಲ್ಲ. ಒಂದೇ ಮಾತಿಗೆ ಒಪ್ಪಿಕೊಂಡು ಗಂಡ ಹೇಳಿದಂತೆ ಕೇಳುತ್ತಾ ಎಲ್ಲವನ್ನು ಸಹಿಸುತ್ತಾ ಗಂಡನ ಮಾತೆ ವೇದವಾಕ್ಯವೆನ್ನುವಂತೆ ತನ್ನ ಹಿಂದೆಯೇ ಬರುವ ಹೆಣ್ಣಲ್ಲ ತಾನು ಎನ್ನುವುದನ್ನು ಈಗಾಗಲೇ ತಿಳಿಯಪಡಿಸಿರುವ ಹೆಣ್ಣನ್ನು ಹೇಗೆ ಒಪ್ಪಿಸಿ ಕರೆದೊಯ್ಯುವುದು ಎನ್ನುವುದೇ ಅವನಿಗೆ ದೊಡ್ಡ ತಲೆಬಿಸಿ. ಹಾಗೆ ಇತ್ತ ದಯಾನಂದ್ ಮತ್ತು ಪುಷ್ಪರ ಮೇಲೆ ಎಫ್ I R ದಾಖಲು ಮಾಡಿದ್ರು. ಶೌರ್ಯನ ಅಮ್ಮನ ವಿಷಯದಲ್ಲಿ ನೀವು ಆ್ಯಕ್ಷನ್ ತೆಗೆದುಕೊಳ್ಳದೆ ಹೋದರೂ ನನ್ನನ್ನು ಸಾಯಿಸಲು ಪ್ರಯತ್ನ ಪಟ್ಟಿದ್ದಾರೆ, ಆ ವಿಚಾರವಾಗಿ ನೀವು ಆ್ಯಕ್ಷನ್ ತೆಗೆದುಕೊಳ್ಳಲೇಬೇಕೆಂದು ಕಟ್ಟುನಿಟ್ಟಾಗಿ ಹೇಳಿದ್ದ ಐಕ್ಯ ತನಗೆ ಕರೆ ಮಾಡಿ ಸಾಕಷ್ಟು ಮನವಿ ಮಾಡಿದ್ದ ಶ್ರಮ್ನ ಮಾತಿಗೂ ಮನವಿಗೂ ಮಣಿದಿರಲಿಲ್ಲ. ಇಂದು ಶೌರ್ಯನಿಗೆ ಜೋರು ಮಾಡಿ ಅಲ್ಲಿಂದ ಹೊರಟ ಐಕ್ಯ ಮೊದಲು ಶೌರ್ಯನ ಹಾಸ್ಪಿಟಲ್ ಬಳಿ ಹೋಗುತ್ತಾಳೆ. ಅವಳ ಹಿಂದೆಯೇ ಶೌರ್ಯ ಕಾರಿನಲ್ಲಿದ್ದಾನೆ ಎನ್ನುವುದು ಅವಳಿಗೂ ಗೊತ್ತಿತ್ತು. ಮನೆಗೆ ಹೋಗದೆ ಇಲ್ಲಿಗೇಕೆ ಹೋಗ್ತಾ ಇದ್ದಾಳೆ ಎಂದು ಯೋಚಿಸುತ್ತಾ ತುಸು ದೂರದಲ್ಲಿ ಕಾಯುತ್ತಾ ನಿಂತ ಶೌರ್ಯನ ಮುಂದಿನಿಂದಲೇ ತನ್ನ ಗೆಳತಿಯನ್ನು ಕೂರಿಸಿಕೊಂಡು ಹೋಗುತ್ತಾಳೆ ಐಕ್ಯ. ಇವನು ಕೂಡ ಅವಳ ಹಿಂದೆಯೇ ಹೋಗಿದ್ದ. ರಸ್ತೆ ಬದಿಯ ಪಾನಿಪುರಿ ಅಂಗಡಿಯ ಬಳಿ ಸ್ಕೂಟಿ ನಿಲ್ಲಿಸಿ ತನ್ನ ಆತ್ಮೀಯ ಗೆಳತಿ ಸ್ವೀಟಿಯ ಜೊತೆ ಪಾನಿಪುರಿ ತಿನ್ನುವ ಐಕ್ಯ ಮೊದಲಿಗಿಂತಲೂ ಹೆಚ್ಚು ಖುಷಿಯಾಗಿರಬಹುದೇನೋ ಎಂದು ತೋರುತ್ತಿತ್ತು ಅವಳ ಹಾವಭಾವ ಮತ್ತು ನಗು. ಶೌರ್ಯನಿಂದ ದೂರವಿರುವ ವಿಚಾರ ಅವಳಲ್ಲಿ ಯಾವ ಬದಲಾವಣೆಯನ್ನು ತಂದಿಲ್ಲ. ಅವನೊಂದಿಗೆ ಇದ್ರೂ ಬಿಟ್ಟರೂ ನಾನು ಹ್ಯಾಪಿಯಾಗಿ ಇರಬಲ್ಲೆ ಎನ್ನುವ ಹಾವಭಾವ ಅವಳದ್ದು. ಅಚ್ಚು, ಸಡನ್ನಾಗಿ ನೋಡಬೇಡ, ಒಂದೆರಡು ನಿಮಿಷಗಳ ನಂತರ ನೋಡು. ಶೌರ್ಯಣ್ಣ ನಮ್ಮಿಂದ ಸ್ವಲ್ಪ ದೂರದಲ್ಲಿದ್ದಾರೆ ಕಣೆ, ಕಾರ್ ನಿಲ್ಲಿಸಿಕೊಂಡು ಈ ಕಡೆಯೇ ನೋಡುತ್ತಿದ್ದಾರೆ ಎನ್ನುವ ಸ್ವೀಟಿಯ ಮಾತಿಗೆ ತನ್ನ ನಗುವನ್ನು ಹೆಚ್ಚು ಮಾಡಿದ ಐಕ್ಯ, ಅದು ನನಗೂ ಗೊತ್ತಿರುವ ವಿಷಯವೇ ಸ್ವೀಟಿ, ಆ ನಿನ್ನ ಅಣ್ಣ ಶೂಟಿಂಗ್ ಸೆಟ್ನಿಂದಲೂ ನನ್ನ ಹಿಂದೆಯೇ ಇದ್ದಾರೆ ಎಂದಾಗ, ಅಯ್ಯೋ ಪಾಪ ಕಣೆ ಅಚ್ಚು, ನೀನು ಅವರನ್ನು ಓವರಾಗಿ ಆಟ ಆಡಿಸ್ತಾ ಇದೀಯಾ ಕಣೆ. ಅವತ್ತು ನೋಡಿದರೆ ನಿನ್ನ ಮನೆಯಲ್ಲೇ ಇದ್ದುಕೊಂಡು ಅವರನ್ನು ಊರಿಡೀ ಅಲೆಯುವ ಹಾಗೆ ಮಾಡಿದೆ. ಈಗ ಈ ರೀತಿ ಆಟ ಆಡಿಸೋದು ನಿನಗೆ ಸರಿ ಅನಿಸುತ್ತಾ ಎಂದು ಶೌರ್ಯನ ಮೇಲೆ ಕರುಣಾಭರಿತ ಮಾತುಗಳನ್ನಾಡುತ್ತಾಳೆ ಸ್ವೀಟಿ. ಹೌದು ಕಣೆ, ಎಲ್ಲರ ಕಣ್ಣಿಗೂ ಶೌರ್ಯ ಮಾತ್ರ ಪಾಪ ಅನ್ನೋ ಹಾಗೆ ಕಾಣೋದು. ಹಾಗಾದರೆ ನಾನು ಯಾವ ಪಾಪ ಮಾಡಿದ್ದೆ ಅಂತ ಅವನನ್ನು ಮದುವೆಯಾಗಿ ಕಷ್ಟಪಡ್ತಾ ಇದ್ದೀನಿ ಹೇಳು? ಅನ್ಯಾಯ ಆಗಿದ್ದದ್ದು ಅವನ ಅಮ್ಮನಿಗೆ, ಕೊಲೆಯಾಗಿದ್ದು ಅವನಮ್ಮ. ಆ ವಿಚಾರವೆಲ್ಲ ಗೊತ್ತಿದ್ದು ಅವನು ಸುಮ್ಮನಿದ್ದ. ಹಾಗಂತ ನಾನು ಸುಮ್ಮನಿರಲು ಸಾಧ್ಯವಾ ಸ್ವೀಟಿ? ನನಗೆ ಆ ರೀತಿಯ ವಿಚಾರಗಳೆಲ್ಲ ಒಗ್ಗುವುದಿಲ್ಲ ಅನ್ನೋದು ನಿನಗೂ ಕೂಡ ಚೆನ್ನಾಗೇ ಗೊತ್ತು. ನನ್ನ ಹೆಂಡತಿ ಅಷ್ಟೆಲ್ಲ ರಿಸ್ಕ್ ತೆಗೆದುಕೊಂಡು ಅವರನ್ನು ಪೊಲೀಸರಿಗೆ ಹಿಡಿದುಕೊಟ್ಟಿದ್ದಾಳೆ ಎನ್ನುವ ಒಳ್ಳೆಯ ಬುದ್ಧಿಯೇ ಇಲ್ಲ ಅವನಿಗೆ. ಬದಲಾಗಿ ಬೈದು ಹೊಡೆದು ಮನೆಯಿಂದ ಆಚೆಗೆ ಹೋಗು ಅಂತ ಹೇಳ್ದ. ಅಲ್ಲಿಂದ ಬಂದು ಇವತ್ತಿಗೆ ನಾಲ್ಕನೇ ದಿನ, ಇದುವರೆಗೂ ಒಂದೇ ಒಂದು ಫೋನ್ ಮಾಡಿಲ್ಲ ಗೊತ್ತಾ? ಈಗ ಮಾತ್ರ ಮನೆಗೆ ಬಾರೆ ಹೆಂಡತಿ ಅಂತ ಕರೀತಾ ಇದ್ದಾನೆ. ನಾನು ಹೋಗಬೇಕಾ? ಅದೆಲ್ಲ ಆಗಲ್ಲ. ಅವನಿಗೆ ನನ್ನ ವ್ಯಾಲ್ಯೂ ಗೊತ್ತಾಗಬೇಕು. ಈ ವಿಚಾರದಲ್ಲಿ ಯಾರು ಏನೇ ಹೇಳಿದರೂ ನಾನಂತೂ ಕೇಳುವುದಿಲ್ಲ. ನೀನೂ ಅಷ್ಟೇ ಅವನ ಪರವಾಗಿ ಮಾತನಾಡೋಕ್ಕೆ ಬರಬೇಡ. ಹಾಗೊಂದು ವೇಳೆ ನೀನು ಶೌರ್ಯನ ಲಾಯರ್ ಆದರೆ ನಿನ್ನ ಮತ್ತು ಸಂದೇಶ್ ಎಂಗೇಜ್ಮೆಂಟ್, ಮದುವೆ ಎರಡಕ್ಕೂ ನಾನೇ ಹೊಗೆ ಹಾಕಿಸಿ ಬಿಡ್ತೀನಿ ಅಷ್ಟೇ, ಹುಷಾರ್ ಎಂದು ಎಚ್ಚರಿಕೆ ಕೊಡುವ ಐಕ್ಯ ಚೆನ್ನಾಗೇ ತಿಂದು ಅಲ್ಲಿಂದ ಹೊರಡುತ್ತಾಳೆ. ಆಗಲೂ ಕೂಡ ಬೇಕು ಬೇಕೆಂದೇ ಶೌರ್ಯನ ಕಾರಿನ ಮುಂದಿನಿಂದಲೇ ಹೋಗುತ್ತಾಳೆ. ಅತಿಯಾಗಿ ಆಡ್ತಾ ಇದೀಯಾ ಕಣೆ ಹೆಂಡ್ತಿ, ನನ್ನ ಒತ್ತಡ ಏನು ಅಂತ ನನಗೆ ಮಾತ್ರ ಗೊತ್ತು. ಮೀಡಿಯಾ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವಷ್ಟರಲ್ಲಿ ನಾನು ಹೈರಾಣಾಗಿ ಹೋದೆ ಗೊತ್ತಾ? ಅದೆಷ್ಟು ದಿನ ಇದೇ ರೀತಿ ಆಡ್ತೀಯಾ ಅಂತ ನಾನು ನೋಡ್ತೀನಿ, ನೀನೇ ಒಪ್ಪಿ ಬರಬೇಕು ಎಂದುಕೊಂಡವನು ಅವಳು ತನ್ನ ಮನೆಗೆ ಹೋದರೆ ತಾನೂ ಹೋಗಿ ಆ ನೆಪದಲ್ಲಿ ಅವಳ ತಂದೆ ತಾಯಿಯನ್ನು ಮಾತನಾಡಿಸಿ ಅವರೆದುರೇ ಇವಳನ್ನು ಮನೆಗೆ ಕರೆಯೋಣ ಎಂದುಕೊಂಡ್ರೆ ಐಕ್ಯ ಹೋಗಿದ್ದು ಸ್ವೀಟಿಯ ಮನೆಗೆ. ನನ್ನ ಮನೆಯಲ್ಲಿದ್ದಾಗ ಶೂಟಿಂಗ್ ಮುಗಿಸಿಕೊಂಡು ನೇರವಾಗಿ ಮನೆಗೆ ಬರ್ತಾ ಇದ್ಲು. ಆದರೆ ಈಗ ನೋಡು ಊರೆಲ್ಲ ತಿರುಗುತ್ತಾಳೆ. ಈಗ ಇಲ್ಲಿಗೆ ಯಾಕೆ ಬಂದಿದ್ದಾಳೆ ಗೊತ್ತಿಲ್ವಲ್ಲ ಎಂದುಕೊಂಡ ಶೌರ್ಯ ಅಲ್ಲಿಯೇ ಕಾಯುತ್ತಾ ನಿಂತರೆ ಅರ್ಧ ಗಂಟೆಯ ನಂತರ ಸಂದೇಶ್ ಕೂಡ ತನ್ನ ಅಪ್ಪ ಅಮ್ಮನ ಜೊತೆಯಲ್ಲಿ ಬಂದಿದ್ದ. ಸ್ವೀಟಿಯ ಮನೆಯೊಳಗೆ ಏನು ನಡೆಯುತ್ತಿದೆ ಎನ್ನುವ ವಿಚಾರದ ಅರಿವಿರಲಿಲ್ಲ ಶೌರ್ಯನಿಗೆ. ಆದರೆ ಅರ್ಧ ಗಂಟೆಯ ನಂತರ ಸಂದೇಶ್ ಜೊತೆ ನಗು ನಗುತ್ತಾ ಆಚೆಗೆ ಬಂದ ಐಕ್ಯ ಅವನಿಗೆ ಹ್ಯಾಂಡ್ಶೇಕ್ ಕೊಟ್ಟು ಅಭಿನಂದಿಸುತ್ತಿರುವುದು, ಹಾಗೆ ಲಘುವಾದ ಅಪ್ಪುಗೆ ಕೊಟ್ಟು ಅವನ ಹೊಟ್ಟೆಗೊಂದು ಪುಟ್ಟ ಗುದ್ದು ಕೊಟ್ಟು ಅಲ್ಲಿಂದ ಹೊರಡುವುದು ಕಾಣುತ್ತದೆ. ನನ್ನ ಜೊತೆ ಮಾತಾಡಲ್ಲ, ನನ್ನ ಕಡೆ ನೋಡೋದೂ ಇಲ್ಲ, ಆದರೆ ಇವನ ಜೊತೆ ಮಾತ್ರ ಮಾತಾಡೋಕೆ ಆಗುತ್ತಾ ಎಂದು ತನ್ನಲ್ಲೇ ನುಡಿದ ಶೌರ್ಯ ಅವಳ ಹಿಂದೆಯೇ ಹೋಗಿ ಅವಳ ಸ್ಕೂಟಿಗೆ ತನ್ನ ಕಾರನ್ನು ಅಡ್ಡ ನಿಲ್ಲಿಸಿದ್ದ. ಅವಳು ಸ್ಕೂಟಿಯಿಂದ ಇಳಿಯದೆ ಹಾಗೆ ಕುಳಿತರೆ ತಾನೇ ಇಳಿದು ಅವಳ ಬಳಿ ಬಂದ ಶೌರ್ಯ, ನೋಡೆ ಹೆಂಡ್ತಿ, ರೋಡಲ್ಲೆಲ್ಲ ಮಾತನಾಡೋದು ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆ ಕಾರಲ್ಲಿ ಮಾತನಾಡೋಣ ಬಾ.
ಹೆಚ್ಚೇನು ಬೇಡ, ನನಗಾಗಿ ಒಂದು ಐದು ನಿಮಿಷ ಟೈಮ್ ಕೊಡು. ನೀನೇನೋ ಪಾನಿಪುರಿ ಅಂಗಡಿಗೆ ಹೋದಾಗ ಮುಖವನ್ನು ಕವರ್ ಮಾಡಿಕೊಂಡು ಹೋದೆ. ಆದರೆ ನನಗೆ ಹಾಗೆ ಮುಖ ಮುಚ್ಚಿಕೊಳ್ಳುವ ಆಪ್ಷನ್ ಇಲ್ವಲ್ಲ, ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಕರೆಯುತ್ತಿದ್ದೇನೆ, ನಿನ್ನೊಂದಿಗೆ ಮಾತನಾಡಬೇಕು ಬಾ ಎನ್ನುತ್ತಾ ತನ್ನ ಕೈ ಮುಟ್ಟಿದ ಕೂಡಲೇ ಬಿರುಸಾಗಿ ತನ್ನ ಕೈ ಒದರಿದ ಐಕ್ಯ, ನನಗೆ ನಿನ್ನೊಂದಿಗೆ ಮಾತಾಡೋಕೆ ಇಷ್ಟವಿಲ್ಲ, ಅದಕ್ಕೆ ಐದು ನಿಮಿಷ ಅಲ್ಲ ಐದು ಸೆಕೆಂಡ್ ಕೂಡ ಟೈಮ್ ಕೊಡಲ್ಲ. ನಾನು ಮಾತನಾಡಬೇಕು ಅಂದಾಗ ಮಾತನಾಡೋಕೆ ಬಿಟ್ಯಾ ನೀನು? ಮನೆಯಿಂದ ಹೊರಗೆ ಹೋಗು, ಗೆಟೌಟ್ ಅಂದೆ. ಈಗ ನಾನು ನಿನಗೆ ಅದೇ ಮಾತನ್ನು ಹೇಳೋದು, ಗೆಟೌಟ್. ಅಷ್ಟಕ್ಕೂ ನಮ್ಮ ನಡುವೆ ಏನು ಉಳಿದಿದೆ ಅಂತ ಮಾತಾಡಬೇಕು? ಸಿನಿಮಾ ಶೂಟಿಂಗ್ ಕೂಡ ಅರ್ಧ ಮುಗಿದು ಹೋಯಿತು, ಇನ್ನು ಅರ್ಧ ಉಳಿದಿದೆ ಅಷ್ಟೇ. ಆಮೇಲೆ ಗೊತ್ತಲ್ಲ ನೀನ್ಯಾರೋ ನಾನ್ಯಾರೋ ಅಂತ ಎನ್ನುತ್ತಾ ಮತ್ತೆ ಅವನಿಂದ ದೂರ ಹೋಗುತ್ತಾಳೆ ಐಕ್ಯ. ರಾತ್ರಿ ಊಟದ ನಂತರ ಮನೆಯ ಅಂಗಳದಲ್ಲಿ ತನ್ನ ತಂದೆಯ ವೀಲ್ ಚೇರ್ ತಳ್ಳುತ್ತಾ ಒಂದಷ್ಟು ಹೊತ್ತು ಅವರೊಂದಿಗೆ ಮಾತನಾಡಿದ ಹೆಣ್ಣು ಅವರನ್ನು ಒಳಗೆ ಬಿಟ್ಟು ಕಿಟ್ಟುವಿನ ಓದಿನ ಬಗ್ಗೆಯೂ ಚರ್ಚಿಸಿ ಅವನನ್ನು ಮಲಗಲು ಬಿಟ್ಟು ತಾನು ಹೊರಬರುವ ಹೊತ್ತಿಗೆ ಶೌರ್ಯನ ಮೂರ್ನಾಲ್ಕು ಕರೆಗಳು ಬಂದಿತ್ತು. ಬೇಕೆಂದೇ ಸ್ವೀಕರಿಸದ ಐಕ್ಯ ತದನಂತರ ಬಂದ ಅಪ್ಪುವಿನ ಕರೆ ಸ್ವೀಕರಿಸಿ ಮಾತನಾಡುತ್ತಾ ಹೊರಗೆ ಹೋಗುತ್ತಾಳೆ. ಸರಿಸುಮಾರು ಅರ್ಧ ಗಂಟೆ ಮಾತನಾಡಿದ ಹೆಣ್ಣು, ಓಕೆ ಬಾಯ್ ಭಾವ, ಟೇಕ್ ಕೇರ್, ಖಂಡಿತ ನೆಕ್ಸ್ಟ್ ಮಂತ್ ಬಂದೇ ಬರ್ತೀನಿ ಬಿಡಿ ಎಂದು ನಗುತ್ತಾ ಕಾಲ್ ಕಟ್ ಮಾಡಿ ಹಿಂದೆ ತಿರುಗಿದರೆ ಅವಳೆದುರೇ ನಿಂತಿದ್ದಾನೆ ಶೌರ್ಯ. ಅಬ್ಬಾ, ಹೆದರಿ ಹೋದೆ ನಾನು. ಹೇ ಸೈಕೋ, ಏನಾಗಿದೆ ನಿನಗೆ? ಈ ರಾತ್ರಿ ಹೊತ್ತಲ್ಲಿ ಇಲ್ಲಿಗ್ಯಾಕೆ ಬಂದಿದ್ದೀಯಾ? ಅದು ಸರಿ, ಹೇಗೆ ಬಂದೆ ನೀನು? ನಾನೇ ಗೇಟಿಗೆ ಬೀಗ ಹಾಕಿದ್ದೆ ಎನ್ನುತ್ತಿದ್ದ ಹೆಣ್ಣನ್ನು ಏಕಾಏಕಿ ಬಳಸಿ ತನಗೊತ್ತಿಕೊಂಡ ಶೌರ್ಯ, ಲೇ ಹೆಂಡ್ತಿ, ಆ ಗೇಟ್ ಆ ಬೀಗ ಅದೆಲ್ಲ ನನಗೊಂದು ಲೆಕ್ಕನಾ? ಗೇಟನ್ನು ಮುರಿದು ಬೀಗವನ್ನು ಒಡೆದು ಬರೋಕ್ಕೂ ಗೊತ್ತು ಕಣೆ ಹೆಂಡ್ತಿ. ಆದರೂ ಈಗ ಸದ್ಯಕ್ಕೆ ಕಾಂಪೌಂಡ್ ಹಾರಿ ಬಂದಿದ್ದೀನಿ, ನಿನ್ನ ಜೊತೆ ಮಾತಾಡಬೇಕು, ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಇಷ್ಟೆಲ್ಲ ರಿಸ್ಕ್ ತೆಗೆದುಕೊಂಡಿದ್ದೀನಿ ಎನ್ನುವ ಹೊತ್ತಿಗೆ ಅವನನ್ನು ತಡೆಯುವ ಹಾಗೆ, ಹೌದೌದು, ಕಾಂಪೌಂಡ್ ಹಾರೋದು ಬಹಳ ದೊಡ್ಡ ರಿಸ್ಕ್ ಎನ್ನುತ್ತಲೇ ಅವನಿಂದ ಬಿಡಿಸಿಕೊಂಡು ಐಕ್ಯ ಮನೆಯ ಕಡೆ ಹೋಗುತ್ತಾಳೆ. ಅವಳು ಮನೆಯೊಳಗೆ ಹೋಗುವ ಮುನ್ನ, ಲೇ ಹೆಂಡ್ತಿ, ನನ್ನನ್ನು ಅತಿಯಾಗಿ ಆಟ ಆಡಿಸೋಕೆ ನೋಡಬೇಡ ಕಣೆ, ಮೊದಲೇ ನಾನು ಸರಿ ಇಲ್ಲ, ಇದನ್ನೆಲ್ಲ ಲೆಕ್ಕಕ್ಕೆ ಬರೆದು ಇಡ್ತೀನಿ ಎಂದು ಶೌರ್ಯ ಸಣ್ಣದಾಗಿ ಕಿರುಚಿದರೆ, ಬರ್ಕೋ ಗುರು, ನಾನು ಮ್ಯಾಥ್ಸ್ನಲ್ಲಿ ತುಂಬ ವೀಕ್, ಅದಕ್ಕೆ ಮುಂದೆ ಯಾವತ್ತಾದರೂ ನೀನು ಈ ಲೆಕ್ಕವನ್ನು ಹೇಳಿಕೊಡು ಎಂದು ನಕ್ಕು ಮನೆಯೊಳಗೆ ಹೋದ ಹೆಣ್ಣಿಗೆ ಗೊತ್ತಿಲ್ಲ ಅವನು ಲೆಕ್ಕ ಕೊಡಲು ಶುರು ಮಾಡಿದರೆ ಇವಳ ಬಳಿ ಉಳಿಯುವುದು ಬರೀ ಶೇಷವೇ ಎನ್ನುವ ಸತ್ಯ. ಹಾಗೆ ಮುಂದೊಮ್ಮೆ ಶೌರ್ಯ ಎಲ್ಲದರ ಲೆಕ್ಕ ಕೊಡ್ತಾನೆ. ಅವಳು ಹೋದ ನಂತರವೂ ಕೆಲ ಹೊತ್ತು ಅಲ್ಲಿಯೇ ನಿಂತು ಅವಳಿಗೇ ಕರೆ ಮಾಡುವ ಶೌರ್ಯ ಅವಳು ಬೇಕೆಂದೇ ಕರೆ ಸ್ವೀಕರಿಸುತ್ತಿಲ್ಲ ಎಂದರಿತು ಅರಿತು ಮತ್ತೆ ಮತ್ತೆ ಕಾಲ್ ಮಾಡಿ ಅಲ್ಲಿಂದ ಹೋಗುತ್ತಾನೆ. ಅವನು ಕಾಂಪೌಂಡ್ ಹಾರಿ ಹೋಗುವುದನ್ನು ತನ್ನ ರೂಮಿನ ಕಿಟಕಿಯಿಂದಲೇ ನೋಡಿದ ಐಕ್ಯ ನಗುತ್ತಾ, ಕಡಿಮೆ ಅಂದರೂ ಇನ್ನು ಒಂದು ವಾರ ನೀನು ಪರದಾಡಬೇಕು ಕೇಳಿ ಎಂದುಕೊಳ್ಳುತ್ತಾಳೆ.
ಮಾರನೆಯ ದಿನದಿಂದ ಮತ್ತದೇ ದಿನಚರಿ ಮುಂದುವರೆದಿತ್ತು. ಶೌರ್ಯ ಬೆಳಗ್ಗೆಯೇ ಶೂಟಿಂಗ್ ಸೆಟ್ಗೆ ಬರುತ್ತಿದ್ದನಾದರೂ ಐಕ್ಯ ಅವನನ್ನು ಮಾತನಾಡಿಸುತ್ತಿದ್ದಳಾದರೂ hello sir, good morning, tiffin ಆಯ್ತಾ ಸರ್ ಎಂದೆಲ್ಲ ಅವನನ್ನು ಸಿನಿಮಾದ ಪ್ರೊಡ್ಯೂಸರ್ನ ಮಾತನಾಡಿಸುವ ಹಾಗೆಯೇ ಮಾತನಾಡಿಸುತ್ತಿದ್ದಳು. ಅವನು ಕೂಡ ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದು ಬಳಿಕ ತನ್ನ ಕೆಲಸದ ಕಡೆ ಹೋದರೆ ಮತ್ತೆ ಸಂಜೆ ಹೊತ್ತಿಗೆ ಬಂದು, ಲೇ ಹೆಂಡ್ತಿ, ಇವತ್ತಾದರೂ ಮನೆಗೆ ಬಾರೆ ಎಂದು ಕರೆಯುತ್ತಿದ್ದ. ಆದರೆ ಅವಳದ್ದು ಒಂದೇ ಮಾತು, ನಾನು ಬರಲ್ಲ, ನಮ್ಮಿಬ್ಬರ ನಡುವೆ ಯಾವ ಸಂಬಂಧವೂ ಇಲ್ಲ ಎನ್ನುವುದೇ. ಹಾಗೆ ರಾತ್ರಿಯ ಹೊತ್ತು ಶೌರ್ಯ ತನ್ನ ಮನೆಯ ಹತ್ರ ಬರ್ತಾನೆ ಎನ್ನುವುದು ಗೊತ್ತಿದ್ದು ಅವನ ಕಾರು ಅಲ್ಲೇ ಇದೆ ಎಂದು ತಿಳಿದರೂ ಬೇಕೆಂದೇ ಮನೆಯಿಂದ ಹೊರಗೆ ಬರದೆ ಸತಾಯಿಸುತ್ತಿದ್ದಳು ಐಕ್ಯ. ಒಟ್ಟಿನಲ್ಲಿ ಶೌರ್ಯನನ್ನು ಗೋಳು ಹೊಯ್ದುಕೊಳ್ಳಲೇಬೇಕೆಂದು ತೀರ್ಮಾನ ಮಾಡಿದ್ದವಳು ನಿರಂತರವಾಗಿ ಮೂರು ದಿನ ಹೀಗೆಯೇ ಮಾಡುತ್ತಾಳೆ. ನಾಲ್ಕನೆಯ ದಿನ ಶೌರ್ಯ ಶೂಟಿಂಗ್ ಸೆಟ್ಗೆ ಬಂದು ಎಷ್ಟು ಹೊತ್ತು ಕಳೆದರೂ ಐಕ್ಯ ಬಾರದೆ ಹೋದಾಗ ತಾನೇ ಅವಳಿಗೆ ಕರೆ ಮಾಡುತ್ತಾನೆ. ಯಾಕೆ ಬಂದಿಲ್ಲ ಎಂದು ಮೆಸೇಜ್ ಕೂಡ ಮಾಡುತ್ತಾನೆ. ಆದರೆ ಯಾವುದಕ್ಕೂ ಉತ್ತರಿಸದ ಹೆಣ್ಣು ತನ್ನ ಆತ್ಮೀಯ ಗೆಳೆಯರಾದ ಸಂದೇಶ್ ಮತ್ತು ಸ್ವೀಟಿಯ ಎಂಗೇಜ್ಮೆಂಟ್ನ ಸಡಗರದಲ್ಲಿದ್ದಳು. ಕೊನೆಗೆ ಸಿನಿಮಾದ ಡೈರೆಕ್ಟರ್ ಮಾತು ಮಾತಲ್ಲೇ, ಇವತ್ತು ಐಕ್ಯ ಮೇಡಮ್ ಇದ್ದಿದ್ರೆ ಅವರ ಭಾಗದ ಬಹುತೇಕ ಚಿತ್ರೀಕರಣ ಕಂಪ್ಲೀಟ್ ಆಗ್ತಿತ್ತು. ನಿನ್ನೆ ಇಡೀ ಅವರ ಗೆಳೆಯನ ಎಂಗೇಜ್ಮೆಂಟ್ಗೆ ಮೈಸೂರಿಗೆ ಹೋಗ್ತೀನಿ ಅಂತ ಬಹಳ ಖುಷಿಯಿಂದಲೇ ಹೇಳುತ್ತಿದ್ದರು ಐಕ್ಯ ಮೇಡಮ್ ಎನ್ನುತ್ತಾರೆ. ಆಗಲೇ ಶೌರ್ಯನಿಗೆ ತಿಳಿದಿದ್ದು ಇಂದು ಯಾರ ಎಂಗೇಜ್ಮೆಂಟ್ ಎನ್ನುವ ವಿಚಾರ. ತಡಮಾಡದವನು ಸೀದಾ ಮೈಸೂರಿಗೆ ಹೊರಟು ನಿಂತಿದ್ದ. ಇತ್ತ ಸಂದೇಶ್ ಮತ್ತು ಸ್ವೀಟಿಗೆ ಶುಭ ಕೋರಿದ ಐಕ್ಯ ಅವರ ಇತರ ಗೆಳೆಯರ ಜೊತೆ ಸೇರಿ ಹಾಡು ಡ್ಯಾನ್ಸ್ ಎಂದು ಖುಷಿ ಖುಷಿಯಿಂದಲೇ ಓಡಾಡುತ್ತಿದ್ದಳು. ಮೊದಲೇ ಎರಡೂ ಮನೆಯವರಿಗೂ ಬೇಕಾದ ಹೆಣ್ಣು. ಯಾವಾಗಲೂ ಜಾತಿ ಜಾತಿ ಎನ್ನುವ ಸ್ವೀಟಿಯ ಅಪ್ಪ ಮದುವೆಗೆ ಒಪ್ಪಿದ್ದೇ ಅವಳಿಗೆ ಸಂತಸದ ವಿಚಾರ. ಅದರಲ್ಲೂ ಅವರಿಬ್ಬರು ಅವಳ ಆತ್ಮೀಯರು, ಅವಳ ಎಲ್ಲ ಕಷ್ಟಗಳಿಗೆ ಹೆಗಲಾಗಿ ನಿಂತವರು. ಹಾಗಾಗಿ ತಾನೂ ಕೂಡ ಅವರ ಸಂಭ್ರಮವನ್ನು ತನ್ನದೇ ಸಂಭ್ರಮವೆನ್ನುವಂತೆ ಸಂಭ್ರಮಿಸುತ್ತಿದ್ದಳು. ಆಗಲೇ ನಿಶ್ಚಿತಾರ್ಥದ ಹಾಲ್ಗೆ ಬಂದಿದ್ದ ಶೌರ್ಯ. ಶೌರ್ಯ ಬಂದದ್ದು ಐಕ್ಯಳ ಗಮನಕ್ಕೆ ಬರಲಿಲ್ಲ. ಅವಳು ಸಂದೇಶ್ ಮತ್ತು ಸ್ವೀಟಿಯ ಕೈ ಹಿಡಿದು ಎಂಗೇಜ್ಮೆಂಟ್ನ ವೇದಿಕೆಯಿಂದ ಇಳಿಸಿ ಹಾಲ್ಗೆ ಕರೆದುಕೊಂಡು ಬಂದು ಎಲ್ಲರ ನಡುವೆ ನಿಲ್ಲಿಸಿ ಡ್ಯಾನ್ಸ್ ಮಾಡಿ ಎನ್ನುತ್ತಿದ್ದಳು. ಸ್ವೀಟಿ ಹೇಗೋ ಚೆನ್ನಾಗೇ ಕುಣಿದರೆ ಪಾಪದ ಸಂದೇಶ್ ಮಾತ್ರ ಪೆಚ್ಚು ಮೋರೆ ಹಾಕಿ, ಅಚ್ಚು ನನಗೆ ಡ್ಯಾನ್ಸ್ ಬರಲ್ಲ ಎಂದಾಗ, ಹೇ ಸುಮ್ಮನೆ ಈ ರೀತಿ ಅವಳ ಕೈ ಹಿಡ್ಕೊಂಡು ನಿನ್ನ ಸುತ್ತ ತಿರುಗಿಸಿ ನೀನು ಸಹ ಅವಳ ಸುತ್ತ ತಿರುಗಿದರೆ ಆಯ್ತಲ್ಲ ಎನ್ನುತ್ತಾ ತಾನೇ ಅವನ ಕೈ ಹಿಡಿದು ಒಂದೆರಡು ಸ್ಟೆಪ್ಸ್ ಹೇಳಿಕೊಡುತ್ತಾಳೆ ಐಕ್ಯ. ಅವರಿಬ್ಬರ ಆ ನಡೆ ಅಲ್ಲಿದ್ದ ಯಾರೊಬ್ಬರ ಮನದಲ್ಲೂ ಶಂಕೆಯ ಭಾವ ಮೂಡಿಸಲಿಲ್ಲ. ಯಾಕೆಂದರೆ ಎಲ್ಲರಿಗೂ ಗೊತ್ತಿತ್ತು ಅವರ ನಡುವಿನ ಪರಿಶುದ್ಧ ಗೆಳೆತನದ ಬಗ್ಗೆ. ಆದರೆ ಶೌರ್ಯ ಅವನೋ ಅಂದು ಸಂದೇಶ್ನ ಕೈ ಮುರಿಸಿದ್ದವನಲ್ವಾ? ಬಳಿಕ ಸಂದೇಶ್ನ ಕೈ ಬಿಟ್ಟ ಐಕ್ಯ ನೀರು ಕುಡಿಯಲು ಬಂದಾಗ ಧುತ್ತನೆ ಅವಳೆದುರು ನಿಂತ ಶೌರ್ಯ, ಏನೇ ಹೆಂಡ್ತಿ ಫುಲ್ ಮಿಂಚಿಂಗಾ ಎಂದು ವಿನೋದದಿಂದ ಕಣ್ಣು ಹೊಡೆದರೆ, ಕುಡಿದ ನೀರು ನೆತ್ತಿಗೆ ಹತ್ತಿ ಕೆಮ್ಮುವ ಐಕ್ಯ ಮಾತನಾಡುವ ಮೊದಲೇ ತಾನೇ ಅವಳ ನೆತ್ತಿ ತಟ್ಟುವ ಶೌರ್ಯ, ನಿಧಾನ ಹೆಂಡ್ತಿ, ನಾನೇನು ಓಡಿ ಹೋಗಲ್ಲ, ಇಲ್ಲೇ ಇರ್ತೀನಿ, ಮೊದಲು ನೀರು ಕುಡಿದು ಬಿಡು, ಮತ್ತೆ ಮಾತಾಡೋಣ ಎನ್ನುತ್ತಾ ಅವಳ ಕೈ ಹಿಡಿದು ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಕ್ಕರೆ, ನೀನಾ? ನೀನ್ಯಾಕೆ ಬಂದೆ ಇಲ್ಲಿಗೆ? ನಿನ್ನನ್ನು ಯಾರು ಕರೆದ್ರು ಹೇಳು, ಮೊದಲು ಇಲ್ಲಿಂದ ಹೋಗು, ನನಗೆ ನಿನ್ನನ್ನು ನೋಡೋಕು ನಿನ್ನ ಜೊತೆ ಮಾತಾಡೋಕು ಇಷ್ಟವಿಲ್ಲ ಎನ್ನುತ್ತಾ ಅವನಿಂದ ಕೈ ಬಿಡಿಸಿಕೊಳ್ಳುತ್ತಾಳೆ ಐಕ್ಯ. ತಕ್ಷಣ ಅವಳ ಕೈಯನ್ನು ಅವಳ ಬೆನ್ನ ಹಿಂದೆಗೆ ಒತ್ತಿ ಹಿಡಿದ ಶೌರ್ಯ ಅವಳು ನೋವಿನಿಂದ ಮುಖ ಕಿವುಚಿದರೂ ಬಿಡದೆ ದವಡೆ ಬಿಗಿದು, ಯಾಕೆ ಹೆಂಡ್ತಿ, ನನ್ನನ್ನು ಇಲ್ಲಿ ನಿರೀಕ್ಷೆ ಮಾಡಿರಲಿಲ್ವಾ? ಅಥವಾ ನಾನು ಬಂದದ್ದು ನಿನಗೆ ತೊಂದರೆ ಆಯಿತಾ? ಗಂಡನೊಂದಿಗೆ ಮಾತಾಡೋಕೆ ಇಷ್ಟವಿಲ್ಲ, ಅವನೊಂದಿಗೆ ನಗಲ್ಲ, ಅವನು ಮುಟ್ಟಿದ್ರೆ ಈ ರೀತಿ ಬಿಡಿಸಿಕೊಂಡು ಹೋಗ್ತೀಯಾ? ಆದರೆ ಇಲ್ಲಿ ಇವನ ಜೊತೆ ಕೈ ಕೈ ಹಿಡಿದುಕೊಂಡು ಕುಣಿಬಹುದಾ? ಅವನು ನಿನ್ನನ್ನು ಮುಟ್ಟಬಹುದಾ? ಅವನೊಂದಿಗೆ ನೀನು ನಗಬಹುದು ಅಲ್ವಾ? ನನ್ನನ್ನು ಮಾತ್ರ ಇಗ್ನೋರ್ ಮಾಡ್ತೀಯಾ, ಇವನ ಜೊತೆ ಕುಣಿದು ಕುಪ್ಪಳಿಸುತ್ತೀಯಾ? ಹಾಗಾದರೆ ಗಂಡನಿಗಿಂತ ಇವನೇ ಹೆಚ್ಚಾ? ನೋಡೆ ಹೆಂಡ್ತಿ, ನೀನೀಗ ನನ್ನೊಂದಿಗೆ ಬಾರದೆ ಹೋದರೆ ಈ ಫಂಕ್ಷನ್ ನಡೆಯಲ್ಲ ಅಷ್ಟೇ. ಏನೀಗ ಬರ್ತೀಯಾ ಇಲ್ವಾ ಎಂದು ಕೋಪದಲ್ಲೇ ಕೇಳಿದಾಗ ಹುಬ್ಬು ಬೆಸೆದ ಐಕ್ಯ, ನೀನೇನು ಸೈಕೋನ ಹೇಳು? ಬೇರೆಯವರ ಖುಷಿ ಕಂಡ್ರೆ ನಿಂಗೆ ಸಹಿಸೋಕೆ ಆಗಲ್ವಾ? ನಮ್ಮಿಬ್ಬರ ನಡುವೆ ಏನೇ ಇದ್ರೂ ಅದು ನಮ್ಮ ನಡುವಿನ ವಿಚಾರ ಮಾತ್ರ. ಅದಕ್ಕೂ ಇದಕ್ಕೂ ಯಾಕೆ ಲಿಂಕ್ ಮಾಡ್ತೀಯ ನೀನು? ಶುಭ ಕಾರ್ಯ ನಡೆಯುವಾಗ ವಿಘ್ನ ಹೇರೋಕೆ ಬರಬೇಡ, ಸುಮ್ಮನೆ ಇಲ್ಲಿಂದ ಹೋಗು, ಸಂಜೆ ಬರ್ತೀನಿ, ಆಗ ಮಾತನಾಡಬಹುದು ಎಂದರೆ, ಅದೆಲ್ಲ ಆಗಲ್ಲ ಹೆಂಡ್ತಿ, ಸಂಜೆಯವರೆಗೂ ಕಾಯೋಕೆ ನನ್ನಿಂದಾಗಲ್ಲ, ಈಗ ಬರಬೇಕು, ಬರ್ತೀಯಾ ಅಷ್ಟೇ. ನೀನೇ ಹೇಳೋ ಹಾಗೆ ನಾನು ಸೈಕೋನೆ. ಇವರಿಬ್ಬರ ಖುಷಿ ಉಳಿಯಬೇಕು ಅಂದರೆ ನೀನು ನನ್ನ ಜೊತೆ ಬರಲೇಬೇಕು. ನಿನಗೆ ಐದು ನಿಮಿಷ ಟೈಮ್ ಕೊಡ್ತೀನಿ, ಯೋಚನೆ ಮಾಡಿ ಹೇಳು, ಇಲ್ಲವಾದರೆ ಈ ಸೈಕೋ ಇಲ್ಲೇ ದೊಡ್ಡ ಹಂಗಾಮ ಮಾಡ್ತಾನೆ ಎಂದು ಪಟ್ಟು ಹಿಡಿದಂತೆ ನುಡಿಯುತ್ತಾನೆ ಶೌರ್ಯ. ನೋಡು ಶೌರ್ಯ, ಇವರಿಬ್ಬರು ನನ್ನ ಬೆಸ್ಟ್ ಫ್ರೆಂಡ್ಸ್, ಅದರಲ್ಲೂ ಸಂದೇಶ್ ನನ್ನ best best the best friend ಎನ್ನುತ್ತಿದ್ದ ಹೆಣ್ಣಿನ ಮಾತನ್ನು ಅರ್ಧಕ್ಕೆ ತಡೆಯುವ ಹಾಗೆ ಒಂದು ನಿಮಿಷ ಆಯಿತು ಎನ್ನುತ್ತಾನೆ ಶೌರ್ಯ. ಅವಳು ಅಟ್ಲೀಸ್ಟ್ ಎಂಗೇಜ್ಮೆಂಟ್ ಪೂರ್ತಿ ಮುಗಿದ ಮೇಲೆ ಬರ್ತೀನಿ ಬಿಡು ಎಂದರೆ ಎರಡು ನಿಮಿಷ ಮುಗೀತು ಎನ್ನುತ್ತಾ ತನ್ನ ವಾಚ್ ನೋಡುತ್ತಾನೆ. ಅವಳು, ಶೌರ್ಯ ಪ್ಲೀಸ್ ಅರ್ಥ ಮಾಡ್ಕೋ, ಇವರಿಬ್ಬರು ನನ್ನ ಫ್ರೆಂಡ್ಸ್ ಕಣೋ ಎನ್ನುವಾಗ ಮೂರು ನಿಮಿಷ ಮುಗಿಯಿತು, ಇನ್ನು ಎರಡು ನಿಮಿಷ ಬಾಕಿ ಇದೆ, ನೀನು ಬರಲ್ಲ ಅನಿಸುತ್ತೆ ಬಿಡು ಎಂದು ತಣ್ಣಗೆ ನಕ್ಕವ ಅವಳನ್ನು ಬಿಟ್ಟು ಮುಂದೆ ಹೆಜ್ಜೆ ಇಟ್ಟ ಕೂಡಲೇ ತಾನೇ ಅವನ ಕೈ ಹಿಡಿದ ಐಕ್ಯ ಬಂದು ಸಾಯ್ತೀನಿ ಎನ್ನುತ್ತಾಳೆ. ತನ್ನ ಕೈ ಹಿಡಿದಿದ್ದ ಅವಳ ಕೈ ಮೇಲೆ ತನ್ನ ಮತ್ತೊಂದು ಕೈ ಇಡುವ ಶೌರ್ಯ, ವೆರಿ ಗುಡ್ ಹೆಂಡ್ತಿ, ನೀನು ಎಷ್ಟೇ ಜೋರಾದರೂ ರೌಡಿ ಬೇಬಿಯಾದರೂ ಈ ರೀತಿ ಸಂಬಂಧಗಳಿಗೆ ಬೆಲೆ ಕೊಡ್ತೀಯ, ಹಾಗೆ ಸಂಬಂಧಗಳನ್ನು ಕಳೆದುಕೊಳ್ಳಲು ಹೆದರುತ್ತೀಯ ಅಲ್ವಾ? ನಿನ್ನನ್ನು ಈ ರೀತಿಯ ಸಂಬಂಧಗಳ ಸರಪಳಿಯಿಂದ ಮಾತ್ರ ಕಟ್ಟಿಹಾಕೋಕೆ ಸಾಧ್ಯ ಅಂತ ನನಗೆ ಗೊತ್ತು ಎಂದವನು ಸ್ಟೈಲಾಗಿ ಕನ್ನಡಕವನ್ನು ಏರಿಸಿ, ಹೋಗೋಣ ಹೆಂಡ್ತಿ ಎಂದು ಮುದ್ದಾಗಿ ಕೇಳಿದರೆ, ನಿನಗೆ ಸಂಬಂಧಗಳ ಬೆಲೆ ಗೊತ್ತಿಲ್ಲ ಶೌರ್ಯ, ಅದಕ್ಕೆ ಈ ರೀತಿ ಮಾತಾಡ್ತಾ ಇದೀಯ. ನೀನು ನನ್ನ ಮತ್ತು ಸಂದೇಶ್ನ ಗೆಳೆತನದ ಬಗ್ಗೆ ತಪ್ಪಾಗಿ ಮಾತನಾಡಿದ್ದೀಯ. ಇದನ್ನು ಸುಮ್ಮನೆ ಬಿಡುವುದಿಲ್ಲ ನಾನು. ಇಲ್ಲಿ ಮಾತನಾಡಿದರೆ ನಮ್ಮಿಬ್ಬರ ನಡುವೆ ಜಗಳ ನಡೆಯುತ್ತೆ. ಆ ಜಗಳದಿಂದ ಇಲ್ಲಿ ಇವರ ಖುಷಿಗೆ ತೊಂದರೆ ಆಗೋದು ಬೇಡ. ಹೋಗಬೇಕು ತಾನೇ? ಹೋಗೋಣ, ಇಲ್ಲೇ ಇರು, ನಾನು ಅವರಿಬ್ಬರಿಗೂ ತಿಳಿಸಿ ಬರ್ತೀನಿ ಎಂದು ಕೋಪದಲ್ಲಿ ನುಡಿದ ಐಕ್ಯ ಮುಂದೆ ಹೋದರೆ ತಾನೂ ಸಹ ಅವಳ ಹಿಂದೆಯೇ ಹೋಗುವ ಶೌರ್ಯ ಅವಳು ಬಾಯಿ ತೆರೆಯುವ ಮೊದಲೇ ತನ್ನ ಜೇಬಿನಿಂದ ಎರಡು ಉಂಗುರಗಳ ಬಾಕ್ಸ್ ತೆಗೆದು ಒಂದನ್ನು ಸಂದೇಶ್ನ ಕೈಗೆ ಮತ್ತೊಂದು ಸ್ವೀಟಿಯ ಕೈಗೆ ಕೊಟ್ಟು ಅವರಿಬ್ಬರಿಗೂ ಶುಭಾಶಯ ಹೇಳಲು ಸಂದೇಶ್ ಮತ್ತು ಸ್ವೀಟಿ ಬಹಳ ಸಂತೋಷದಿಂದಲೇ ಅವನು ಎಂಗೇಜ್ಮೆಂಟ್ಗೆ ಬಂದಿದ್ದಕ್ಕೆ ಧನ್ಯವಾದ ಹೇಳುತ್ತಾರೆ. ಅವರಿಬ್ಬರ ಪ್ರಕಾರ ಶೌರ್ಯನನ್ನು ಐಕ್ಯ ಕರೆದಿದ್ದಾಳೆ. ಅವರಿಬ್ಬರು ತಾವೇ ಶೌರ್ಯನನ್ನು ಎಂಗೇಜ್ಮೆಂಟ್ಗೆ ಕರೆಯುತ್ತೇವೆ ಎಂದಾಗ ನಾನೇ ಕರ್ಕೊಂಡು ಬರ್ತೀನಿ, ನೀವೇನು ಕಾಲ್ ಮಾಡಬೇಡಿ ಅಂದಿದ್ದ ಹೆಣ್ಣು ತಾನೊಬ್ಬಳೇ ಎಂಗೇಜ್ಮೆಂಟ್ಗೆ ಬಂದು ಅವರಿಗೆ ಬಹಳ ಮುಖ್ಯವಾದ ಕೆಲಸವಿದೆ ಎಂದು ಸುಳ್ಳು ಹೇಳಿದ್ದಳು. ಆದರೆ ಈಗ ಶೌರ್ಯನೇ ಬಂದಿದ್ದ. ಶೌರ್ಯ ಬಂದದ್ದು ಅವಳನ್ನು ಹೆದರಿಸಿ ಕರೆದುಕೊಂಡು ಹೋಗುವ ಸಲುವಾಗಿಯೇ ಆದರೂ ಅವನು ಐಕ್ಯಳ ಜೊತೆಯೇ ಬಂದು ಉಡುಗೊರೆ ಕೊಟ್ಟಾಗ ಬಹುಶಃ ಗಂಡ ಹೆಂಡತಿಯ ಮಧ್ಯೆ ಎಲ್ಲವೂ ಸರಿ ಹೋಯ್ತೇನೋ ಎಂದುಕೊಳ್ಳುತ್ತಾರೆ ಸಂದೇಶ್ ಮತ್ತು ಸ್ವೀಟಿ. ಶೌರ್ಯ ಗಿಫ್ಟ್ ಕೊಟ್ಟ ನಂತರ ಐಕ್ಯಳಿಗೆ ಕಣ್ಣಲ್ಲೇ ಹೋಗೋಣ ಎಂದು ಸನ್ನೆ ಮಾಡಿದಾಗ ಸಂದೇಶ್, ಸ್ವೀಟಿ, ನಾವಿಬ್ಬರು ಈಗಲೇ ಹೋಗಬೇಕು, ಇವರಿಗೆ ಅರ್ಜೆಂಟ್ ಕೆಲಸವಿದೆಯಂತೆ, ಆದರೂ ನನಗೋಸ್ಕರ ಮತ್ತು ನಿಮಗೋಸ್ಕರ ಬಂದಿದ್ರು, ಬೇಜಾರು ಮಾಡ್ಕೋಬೇಡಿ ಆಯ್ತಾ ಎನ್ನುತ್ತಾ ತನ್ನ ಗೆಳೆಯರ ಮನವೊಲಿಸಿದ ಐಕ್ಯ ಕೊನೆಗೂ ಶೌರ್ಯನ ಕಾರೇರುತ್ತಾಳೆ. ಕಥೆ ಮುಂದುವರಿಯುವುದು. ಕತೆ ಮತ್ತು ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಧನ್ಯವಾದಗಳು.